ಕಲಬುರಗಿ ನಗರದ ಜಿಮ್ಸ್ ಆಸ್ಪತ್ರೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಜಿಮ್ಸ್ ಆಸ್ಪತ್ರೆಯ ತುಂಬಾ ಸುತ್ತಾಡಿದ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಆಸ್ಪತ್ರೆಯಲ್ಲಿ ದಾಖಲಾದ ರೋಗಿಗಳಿಂದ ಸಮಸ್ಯೆಗಳನ್ನು ಆಲಿಸಿದ್ರು. ಇದೇ ವೇಳೆ ಜಿಮ್ಸ್ ನಿರ್ದೇಶಕ ಉಪಸ್ಥಿತಿ ಇಲ್ಲದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಜಿಮ್ಸ್ ಸಿಬ್ಬಂದಿಗಳಿಗೆ ಡಿಎಚ್ಒ ಹಾಗೂ ನಿರ್ದೇಶಕರನ್ನ ಕೂಡಲೇ ಕರೆಸಿ ಅವರಿಗೆ ಬರಲು ಆಹ್ವಾನ ಕೊಡಬೇಕಾ ಅಂತ ಡಾಕ್ಟರ್ ನಾಗಲಕ್ಷ್ಮಿ ಕಿಡಿಕಾರಿದ್ರು. ಇನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಒಂಬತ್ತು ವರ್ಷದ ಹೆಣ್ಣು ಮಗುವಿನ ಆರೋಗ್ಯ ವಿಚಾರಿಸಿದ ಮಹಿಳಾ ಆಯೋಗದ ಅಧ್ಯಕ್ಷರು ಆ ಬಾಲಕಿಯ ಕಣ್ಣೀರು ಕಂಡು ಭಾವ ಉದ್ವೇಗಕ್ಕೆ ಒಳಗಾದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಚೆನ್ನಾಗಿ ಊಟ ಮಾಡು, ಆರೋಗ್ಯ ಕಡೆ ಗಮನ ಹರಿಸುವಂತ ಆ ಬಾಲಕಿಗೆ ಹಾಗೂ ಆಕೆಯ ಅಜ್ಜಿಗೆ ಸಲಹೆಯನ್ನ ನೀಡಿದ್ದಾರೆ.
ನೈಟ್ ಸಂಜೆ ಬೇರೆ ಮಾಡ್ಬೇಕಂದ್ರೆ ಒಂದೇ ಟೈಮ್ ಮಾಡ್ತಾರೆ.
ಹಿಂಗ್ ಬರ್ರಿ, ಹಿಂಗ್ ಬರ್ರಿ. ಹಿಂದ್ ಬರ್ರಿ ಬ್ರದರ್.
ಮಾಸ್ಕ್ ಕೊಡಕ್ಕೆ.